ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ವಂದನೆಗಳು. ದೇವರ ಕೃಪೆಯಿಂದ ಮತ್ತೊಂದು ದಿನವನ್ನು ಎದುರು ನೋಡುವಂತೆ ಅವಕಾಶವನ್ನು ಕೊಟ್ಟಿದ್ದಾರೆ. ರಾತ್ರಿಯೆಲ್ಲ ನಮ್ಮನ್ನು ಕಾಪಾಡಿ ಜೀವಂತವಾಗಿ ಉಳಿಸಿ ಆತನ ಪಾದ ಬಳಿಯಲ್ಲಿ ಬರುವಂಥ ಕೃಪೆ ಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತನ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಈ ದಿನದ ಪರಲೋಕ ಮನ್ನವನ್ನು ಧ್ಯಾನ ಮಾಡೋಣ. ಅಕ್ಟೋಬರ್ ಹದಿನೆಂಟನೇ ತಾರೀಕು. ಕೆಲಸಗಳನ್ನು ಕೆಡುಕನಿಗೆ ತಮ್ಮ. ಜ್ಞಾನೋಕ್ತಿ ಹದಿನೆಂಟು ಒಂಬತ್ತನೇ ವಾಕ್ಯ. ಕರ್ತನಿಗಾಗಿ ತಮ್ಮನ್ನೇ ಪ್ರತಿಷ್ಠೆಪಡಿಸಿಕೊಂಡಿರುವ ಕರ್ತನಲ್ಲಿರುವ ಜನರು ಕಾಲವನ್ನು ವ್ಯರ್ಥ ಮಾಡುವುದನ್ನು ಸಹಿಸಲಾಗದು. ಕೆಲವು ವಿಷಯದಲ್ಲಿ ಕರ್ತನ ಮನಸ್ಸನ್ನು ದೇವಜನರು ಅರ್ಥ ಮಾಡಿಕೊಂಡಿದ್ದರೂ ಆ ವಿಷಯಗಳಲ್ಲಿ ಮುಂದುವರಿಯದೆ ಕೊರತೆಯುಳ್ಳವರಾಗಿದ್ದಾರೆ. ನಮಗೆ ಕೊಟ್ಟಿರುವ ದಾನವನ್ನು ನಾವು ಮೆಚ್ಚುವುದಂದರೆ ಅದನ್ನು ಎಚ್ಚರಿಕೆಯಿಂದ ನಮ್ಮ ಮನೆವಾರ್ತೆಯ ಕೆಲಸಗಳನ್ನು ಮಾಡುವಾಗ ಅದನ್ನು ವ್ಯರ್ಥ ಮಾಡಬಾರದು. ತಂದೆಯಾದ ದೇವರಿಂದ ಹೊಂದದೇ ಇರುವ ಯಾವ ವಸ್ತುಗಳೂ ಇಲ್ಲ. ಅದು ಭೂ ಸಂಬಂಧವಾಗಿರಬಹುದು ಅಥವಾ ಆತ್ಮೀಯ ವಿಷಯಗಳಾಗಿರಬಹುದು. ಕರ್ತನು ಸಾಮ್ಯದಲ್ಲಿ ಹೇಳಿದಂತೆ ನಮಗೆ ಕೊಟ್ಟಿರುವಂಥ ತಲಾಂತು, ಅವಕಾಶ, ಅದು ಆರೋಗ್ಯ ಆಗ್ಬೋದು, ಹಣ ಆಗ್ಬೋದು, ಸಮಯ ಆಗ್ಬೋದು, ಅಂತಸ್ತುಗಳಾಗ್ಬೋದು, ಪ್ರತಿಯೊಂದನ್ನು ನಮಗೆ ಕೊಟ್ಟಿರುವಾಗ ಮತ್ತು ಆತ್ಮಿಕ ಆಶೀರ್ವಾದಗಳನ್ನು ಸಹಿತ ಕೊಟ್ಟಿರುವಾಗ ನಾವು ಎಷ್ಟರ ಮಟ್ಟಿಗೆ ಉತ್ಸುಕತೆಯುಳ್ಳವರಾಗಿ ಅವುಗಳನ್ನು ಉಪಯೋಗಿಸುತ್ತಿದ್ದೇವೆ ಎಂಬುದನ್ನು ಮಾತ್ರ ನಾವು ಅವುಗಳ ಮೇಲೆ ಇಟ್ಟಿರುವಂಥ ಪ್ರೀತಿ ಮುಂತಾದವುಗಳನ್ನು ಕರ್ತನು ಪರೀಕ್ಷಿಸಿ ಅಳತೆ ಮಾಡುವನು. ಕೆಲಸದಲ್ಲಿ ಮೈಗಳನ್ನು ಸ್ವಭಾವವು ವ್ಯರ್ಥ. ಅವನು ಪುನಃ ಪಡೆಯಲಾಗದಂಥ ಸಮಯವನ್ನು ವ್ಯರ್ಥ ಮಾಡುತ್ತಾನೆ. ತನಗೆ ಸೀಮಿತವಾದ ತಲಾಂತನ್ನು ಅಭಿವೃದ್ಧಿಪಡಿಸುವುದನ್ನು ವ್ಯರ್ಥ ಮಾಡುತ್ತಾನೆ. ಆದುದರಿಂದ ಆ ಅವಕಾಶಗಳು ಬೇರೆಯವರ ಪಾಲಾಗುವುದು. ತನ್ನ ಸಾಮರ್ಥ್ಯವು ವ್ಯರ್ಥವಾಗುವುದರಿಂದ ಅದು ತುಕ್ಕು ಹಿಡಿದಂತಾಗುವುದು. ಅವನಿಗಿರುವ ಗೌರವವೂ ವ್ಯರ್ಥವಾಗುವುದಲ್ಲದೆ ಅದು ಅವನಿಗೆ ಪುನಃ ಲಭ್ಯವಾಗುವುದಿಲ್ಲ. ಅವನ ಜೊತೆ ಸ್ನೇಹಿತರು ಸಹ ದೂರವಾಗ್ತಾರೆ. ತನ್ನ ಸ್ವತ್ತು ವ್ಯರ್ಥವಾಗುವುದರಿಂದ ಇತರರನ್ನು ಕಸಕೊಳ್ಳುತ್ತಾರೆ. ಅವನ ಗುಣವು ಹಾಳಾಗುವುದರಿಂದ ಕೆಳಮಟ್ಟಕ್ಕೆ ಇಳಿಯುತ್ತಾನೆ. ತನಗೆ ಸಿಕ್ಕ ಜೀವವನ್ನೇ ವ್ಯರ್ಥ ಮಾಡಿಕೊಳ್ಳುತ್ತಾನೆ. ನಿರಂತರವಾದ ಜೀವವನ್ನು ಕಳ್ಕೊಳ್ತಾನೆ. ಹೀಗಿರುವುದರಿಂದ ನಾವು ಸೋಮಾರಿಗಳಾಗದೆ, ಕಾಲವನ್ನು ವ್ಯರ್ಥ ಮಾಡುವವರಾಗಿರದೆ, ದೇವಜನರಾದ ನಾವು ಎಚ್ಚರಿಕೆಯಿಂದ ಇರಬೇಕೆಂಬುದಾಗಿ ಈ ವಾಕ್ಯಗಳು ನಮಗೆ ಸ್ಪಷ್ಟಪಡಿಸ್ತವೆ. ಆದ್ದರಿಂದ ನಮಗೆ ಸತ್ಯವೇದದಲ್ಲಿ ಅನೇಕ ಉದಾಹರಣೆಗಳನ್ನು ನಾವೇನು ಮಾಡ್ಬೋದು, ನೋಡ್ಬೋದು. ಸೋಮಾರಿಯೇ ಇರುವೆ ಹತ್ತಿರ ಹೋಗಿ ಅದರ ನಡವಳಿಕೆಯನ್ನು ನೋಡಿ ಜ್ಞಾನವನ್ನು ತಂದುಕೋ ಅಂತ ಸೋಲೋಮೋನ್ರು ಜ್ಞಾನೋಕ್ತಿ ಆರು ಆರರಿಂದ ಹನ್ನೊಂದನೇ ವಾಕ್ಯದಲ್ಲಿ ಈ ರೀತಿಯಾಗಿ ಹೇಳಲ್ಪಡ್ತಾರೆ. ಅಂದರೆ ಸೋಮಾರಿಯೇ ಇರುವೆ ಹತ್ತಿರ ಹೋಗ್ಬಿಟ್ಟು ನೀನೇನು ಮಾಡು, ಪಾಠ ಕಲ್ತ್ಕೋ. ನೋಡಿದ್ರಾ, ಆ ಸಣ್ಣ ಜೀವಿ ಆ ಇರುವೆ ಹತ್ರ ನಾವು ಪಾಠವನ್ನು ಕಲಿಬೇಕಾ? ಬೇಡ. ಕಾರಣ, ಇರುವೆ ಏನಪ್ಪ ಮಾಡ್ತದೆ, ಅದರಿಂದ ನಾನು ಏನು ಪಾಠ ಕಲ್ತ್ಕೊಳ್ಬೇಕು ಅಂತ ನಾವು ನೋಡೋದಾದರೆ, ಇರುವೆಗೆ ಒಂದು ಸಂಕಟದ ಸಮಯ ಬರುತ್ತೆ. ಅದು ಯಾವುದು ಅಂತಂದರೆ ಆಹಾರವನ್ನು ಸಂಪಾದನೆ ಮಾಡ್ಕೊಳ್ಳೋಕ್ಕೆ ಆಗದೇ ಇರುವಂಥ ಸಮಯ ಅದು. ಅದು ಮಳೆಗಾಲ. ಆ ಮಳೆಗಾಲ ಬರುವುದಕ್ಕೆ ಮುಂಚೆ ಇರುವೆ ಏನು ಮಾಡುತ್ತೆ, ಅದಕ್ಕೆ ಪ್ರಭುಗಳು, ನಾಯಕ, ಅಧಿಕಾರಿಗಳು ಯಾರೂ ಇರೋದಿಲ್ಲ. ಆದರೂ ಅದನ್ನು ತಲೆ ಕೆಡಿಸ್ಕೊಳ್ಳದೆ ಸುಗ್ಗಿ ಕಾಲದಲ್ಲಿ ಏನು ಮಾಡುತ್ತೆ, ತನ್ನ ಆಹಾರವನ್ನೆಲ್ಲ ಶೇಖರಣೆ ಮಾಡಿ ತುಂಬಿಟ್ಕೊಂಡ್ಬಿಡುತ್ತೆ. ಆಮೇಲೆ ಮಳೆಗಾಲ ಬಂದಾಗ ಆರಾಮಾಗಿ ಮನೇಲಿ ಕೂತ್ಕೊಂಡು ಏನು ಮಾಡುತ್ತೆ, ಆಹಾರವನ್ನು ತಿನ್ನುತ್ತೆ. ಅದೇ ರೀತಿಯಲ್ಲಿ ನಮಗೆ ಮಹಾ ಸಂಕಟ ಕಾಲಗಳು ಬರುವಾಗ, ಸಮಸ್ಯೆಗಳು ಬರುವಾಗ, ಕಾಯಿಲೆಗಳು ಬರುವಾಗ, ಚಿಂತೆಗಳು ಬರುವಾಗ, ನೋವುಗಳು ಬರುವಾಗ ದೇವರ ವಾಕ್ಯಗಳಲ್ಲಿ ದೇವರ ಆಹಾರವನ್ನು ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಹೇಳ್ತಾರೆ, ಆ ಇರುವೆ ಹತ್ರ ನೀನು ಹೋಗಿ ಪಾಠ ಕಲ್ತ್ಕೊ, ಇರುವೆ ನೋಡಿ ಆದರೂ ನೀನು ಬುದ್ಧಿ ಕಲಿ. ಯಾಕೆಂದರೆ ನಿನಗೆ ಬರುವಂಥ ಸಂಕಟಗಳ ಸಮಯದಲ್ಲಿ ನೀನು ಯಾವುದೇ ಕೆಲಸನ ಮಾಡೋಕ್ಕಾಗಲ್ಲ, ಆತ್ಮಿಕ ಆಹಾರ ನಿನಗೆ ಸಿಗಲ್ಲ, ಲೌಕಿಕ ಆಹಾರನೂ ಸಿಗಲ್ಲ ನಿನಗೆ. ಉದಾಹರಣೆಗೆ ಸೋಮಾರಿಗಳಾಗಿ ನಮ್ಮ ಮನೇಲಿ ಕೂತ್ಕೊಂಡ್ರೆ ನಮಗೆ ಊಟ, ಬಟ್ಟೆಗೆ, ಪ್ರತಿಯೊಂದು ಕೊರತೆಗೆ, ನಮ್ಮ ಮಕ್ಕಳಿಗೆ ಮದುವೆ ಆಗ್ಬೋದು, ಮನೆ ಕಟ್ಟೋದು, ಏನಾದರೂ ಮಾಡೋಕ್ಕಾಗುತ್ತಾ? ಬಡವ್ರಿಗೆ ಏನಾದರೂ ಕೊಡೋಕ್ಕೆ, ದೇವ್ರ ಸೇವೆ ಮಾಡೋಕ್ಕೆ ಯಾವುದೂ ನಮ್ಮಿಂದ ಆಗಲ್ಲ. ಅದಕ್ಕೆ ನಾವೇನು ಮಾಡ್ಬೇಕಂತೆ, ಸೋಮಾರಿಗಳಾಗಿರದೆ ದೇವರ ವಾಕ್ಯಗಳಲ್ಲಿ ನಾವು ಚುರುಕಾಗಿದ್ದು ಕೆಲಸವನ್ನು ಯಾವಾಗಲೂ ನಾವು ಮಾಡೋರಾದರೆ ನಮಗೆ ಸಂತೃಪ್ತಿ, ಸಂತೋಷ, ಸಮಾಧಾನ ಪ್ರತಿಯೊಂದು ಸಿಗುತ್ತೆ ಎಂಬುದಾಗಿ ನಾವು ನೋಡ್ತೀವಿ. ಅದೇ ರೀತಿ ಮತ್ತೆ ಹೇಳ್ತಾರೆ, ಸೋಮಾರಿಯೇ ಎಷ್ಟು ಹೊತ್ತು ನಿದ್ದೆ, ನಿದ್ದೆಯಿಂದ ಯಾವಾಗ ಎಚ್ಚರಗೊಳ್ಳುವಿ? ಇನ್ನೂ ಸ್ವಲ್ಪ ನಿದ್ದೆ, ಇನ್ನೂ ಸ್ವಲ್ಪ ತೂಗುಡಿಕೆ, ಇನ್ನೂ ಕೊಂಚ ನಿದ್ದೆಗಾಗಿ ಕೈ ಮುದುರ್ಕೊಳ್ತೀನಿ ಅಂತ ಹೇಳ್ತೀಯಾ? ಬಡತನ ದಾರಿಗಳನ್ನು ಹಾಗೆಯೂ ಕೊರತೆಯು ಪಂಜುಗಳನ್ನು ಹಾಗೆಯೂ ನಿನ್ನ ಮೇಲೆ ಬಂದ್ಬಿಡ್ತವೆ. ನೋಡಿ, ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ, ಸ್ವಲ್ಪ ಹೊತ್ತು ಮಲಿಕೊಳ್ಳೋಣ, ಸ್ವಲ್ಪ ರೆಸ್ಟ್ ತಗೊಳ್ಳೋಣ, ಸ್ವಲ್ಪ ಹೊತ್ತು ಟಿ ವಿ ನೋಡೋಣ, ಸ್ವಲ್ಪ ಹೊತ್ತು ಆರಾಮಾಗಿರೋಣ, ಸ್ವಲ್ಪ ಹೊತ್ತು ಫ್ರೆಂಡ್ಸು ಅಲ್ಲಿ ಇಲ್ಲಿ ಕಾಲ ಕಳೆಯೋಣ ಅಂತ ಅಂದ್ಕೊಳ್ತೀರಾ? ನಿಮಗೆ ಬಡತನ ಬರುತ್ತೆ, ಪಂಜುಗಳಂತೆ ಕೊರತೆಯಂತೆ ನಿಮ್ಮ ಮೇಲೆ ಬೀಳ್ತವೆ. ಆದ್ದರಿಂದ ನೀವು ಏನು ಮಾಡಬಾರ್ದು, ಇನ್ನೂ ನಿದ್ದೆ ಥರ ಮಾಡಬಾರ್ದು. ನಾವು ಆತ್ಮಿಕವಾಗಿ ಇದನ್ನು ಧ್ಯಾನ ಮಾಡೋದಾದರೆ ನಾವು ಏನು ಕೆಲಸಲೇ ಮಾಡದಲೇ ಲೌಕಿಕ ಕಾರ್ಯಗಳಲ್ಲಿ ಮುಳುಗು ಹೋಗುವುದೇ ನಿದ್ದೆಗೆ ಸಮಾನ. ಆತ್ಮಿಕ ವಿಷಯಗಳನ್ನು ಧ್ಯಾನ ಮಾಡದಲೇ ನಾವು ಸುಮ್ಮನೆ ಏನು ಒಳ್ಳೆ ಕೆಲಸ ಮಾಡದಲೇ ಸುಮ್ಮನೆ ಇದ್ದುಬಿಟ್ರೆ ಸಾಕು, ಅದು ನಿದ್ದೆಯಂತೆ. ಸ್ವಲ್ಪ ರೆಸ್ಟ್ ತಗೊಳ್ಳೋಣ, ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತಂದರೆ ಸಾಧ್ಯನೇ ಇಲ್ಲ. ನಾವು ಯಾವಾಗಲೂ ಎಚ್ಚರಿಕೆಯಿಂದ, ಭಯಭಕ್ತಿಯಿಂದ ದೇವರು ಕೊಟ್ಟಂಥ ಸಮಯವನ್ನು, ತಲಾಂತುಗಳನ್ನು ದೇವರ ವಿಷಯಗಳಲ್ಲಿ ನಾವು ಯಾವಾಗಲೂ ಉಪಯೋಗಿಸಿಕೊಳ್ತಾ ಚುರುಕಾಗಿ ದೇವರ ಕಾರ್ಯಗಳನ್ನು ಮಾಡ್ತಾ ಇದ್ದರೆ ನಮಗೆ ಯಾವಾಗಲೂ ಸಂತೃಪ್ತಿಯೇ ಜ್ಞಾನ, ಆಸ್ತಿ, ಐಶ್ವರ್ಯಗಳು, ಜ್ಞಾನ ಸಂಬಂಧವಾದಂಥ ಆತ್ಮಿಕವಾದಂಥ ಐಶ್ವರ್ಯಗಳು ನಮಗೆ ಸಿಗ್ಲಿಕ್ಕೆ ಸಾಧ್ಯ ಆಗ್ತೈತೆ. ಜ್ಞಾನೋಕ್ತಿ ಹತ್ತು ನಾಲ್ಕು ಐದರಲ್ಲಿ ಹೇಳ್ತಾರೆ, ಜೋಲುಗೈ ದಾರಿದ್ರ್ಯ. ಸೋಮಾರಿತನ ಇದ್ದರೆ ಲೌಕಿಕವಾಗಿಯೂ ಬಡತನ ಬರುತ್ತೆ, ಆತ್ಮಿಕವಾಗಿಯೂ ಬಡತನ ಬರುತ್ತಲ್ವರ. ಹತ್ತು ಇಪ್ಪತ್ತಾರ ಹೇಳ್ತಾರೆ, ಹಲ್ಲುಗಳಿಗೆ ಹುಳಿಯು ಕಣ್ಣುಗಳಿಗೆ ಹೊಗೆ ಹೆಂಗೋ ಯಜಮಾನನಿಗೆ ಸೋಮಾರಿನೂ ಹಂಗೆ ಅಂತಾರೆ. ನೋಡಿದ್ರಾ? ಹಂಗಾರೆ ಸೋಮಾರಿ ತನ ಇದ್ದರೆ ಯಜಮಾನನಿಗೆ ಇಷ್ಟನೇ ಆಗಲ್ಲ, ಉರಿ ಆಗ್ತಾ ಅವನಿಗೆ, ಬೇಜಾರಾಗ್ಬಿಡುತ್ತೆ ಅವ್ರಿಗೆ, ಕೋಪ ಬಂದ್ಬಿಡುತ್ತೆ ಅವ್ರಿಗೆ. ಯಾಕೆಂದರೆ ಇಂಥ ಸೋಮಾರಿನ ಕಟ್ಕೊಂಡು ನಾನು ಕೆಲಸ ಕಾರ್ಯ ಮಾಡೋಕ್ಕಾಗುತ್ತಾ ಅಂತ ಅವನ್ನ ತೆಗೆದಾಕ್ಬಿಡ್ತಾರೆ. ಅದೇ ರೀತಿಯಲ್ಲಿ ಆತ್ಮಿಕವಾಗಿಯೂ ನಾವು ಏನು ಕೆಲಸಗಳನ್ನು, ಕಾರ್ಯಗಳನ್ನು, ದೇವರ ಸೇವೆಗಳನ್ನ, ದೇವರ ವಿಷಯಗಳಲ್ಲಿ ಕಾಲ ಕಳೆಯದೆ ಹೋದರೆ ನಮ್ಮನ್ನು ಪರಲೋಕಕ್ಕೆ ಕರ್ಕೊಳ್ಳಲ್ಲ. ಕಾರಣ, ನಮ್ಮನ್ನು ತಗೊಂಡೋಗಿ ಏನು ಮಾಡ್ತಾರೆ, ನೀನೇನು ಪ್ರಯೋಜನಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ನಮಗೆ ಹೊರಗೆ ಹಾಕ್ಬಿಡ್ತಾರೆ. ಜ್ಞಾನೋಕ್ತಿ ಹನ್ನೆರಡು ಹನ್ನೊಂದರಲ್ಲಿಂದ ಇಪ್ಪತ್ನಾಲ್ಕನೇ ವಾಕ್ಯ ತನಕ ನಾವು ನೋಡೋದಾದರೆ, ಚುರುಕುಗೈಯನಿಗೆ ರಾಜ್ಯಾಧಿಕಾರ, ಮೈಗಳನಿಗೆ ಬಿಟ್ಟಿನೇ ಬದುಕು. ನೋಡಿದ್ರಾ? ಈ ಚುರುಕು ಯಾವಾಗಲೂ ಇರ್ತಾನೋ, ಕೆಲಸ ಕಾರ್ಯ ಮಾಡ್ತಾರೋ ಅಂಥವನಿಗೆ ರಾಜ್ಯಾಧಿಕಾರ ಸಿಕ್ಬಿಡುತ್ತಂತೆ. ಕಾರಣ, ಇಂಥವ್ರಿಗೆ ಏನಾದರೂ ಒಂದು ಕೆಲಸ ಕಾರ್ಯ ಮಾಡಿದ್ರೆ ನಾನೇನು ಮಾಡ್ಬೋದು, ಇವನು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾನೆ ಅಂದ್ಬಿಟ್ಟು ಅಂಥವ್ರಿಗೆ ಅಧಿಕಾರ ಕೊಡ್ತಾರೆ. ಅದೇ ರೀತಿಯಲ್ಲಿ ನಾವು ಯಾವ ಕೆಲಸನೂ ಮಾಡ್ದಲೇ ಮೈಗಳ್ತನ ಮಾಡ್ಕೊಂಡಿದ್ರೆ ನಮಗೆ ಪರಲೋಕದಲ್ಲಿ ಯಾವುದೇ ಅಧಿಕಾರ ಕೊಡ್ತಾರ, ನಮಗೆ ಯಾವುದೇ ನಮಗೆ ನಂಬಿಕೆ ಇರ್ತದಂದರೆ ನಮ್ಮ ಮೇಲೆ ಇರಲ್ಲ. ಅದರಂತೆ ಸೋಮಾರಿಯ ಆಶೆನೂ ವ್ಯರ್ಥ ಅಂತಾರೆ. ನೋಡಿ, ಸೋಮಾರಿ ಎಷ್ಟೇ ಆಸೆ ಪಡ್ಬೋದು, ನಾನು ಸುಖವಾಗಿರ್ಬೇಕು, ನಾನು ಸಂತೋಷವಾಗಿರ್ಬೇಕು ಅಂತ. ಅವನು ಆಸೆ ಪಟ್ಟರೆ ವ್ಯರ್ಥ. ಯಾಕೆ ಅಂದರೆ ಅವ್ನು ಕೆಲಸನೇ ಮಾಡಲ್ಲ, ಅದಕ್ಕೆ ಫಲ ಸಿಗುತ್ತಾ? ಸಿಗೋದಿಲ್ಲ ಅಂತ ಅವನ ಆಸೆ ವ್ಯರ್ಥ. ಅದೇ ರೀತಿಯಲ್ಲಿ ನಾವು ಸುಮ್ಮನೆ ಕೆಲಸ ಕಾರ್ಯ ಮಾಡ್ದಲೇ ಪರಲೋಕಕ್ಕೆ ಹೋಗ್ಬೇಕು, ದೇವ್ರ ವಾಕ್ಯ ತಿಳ್ಕೊಳ್ಬೇಕು, ನಾನು ಬುದ್ಧಿವಂತ ಆಗ್ಬೇಕು, ನಾನು ಒಳ್ಳೇನಾಗಬೇಕು ಅಂದರೆ ಆಗುತ್ತಾ? ಇಲ್ಲ. ಅದಕ್ಕೆ ತಕ್ಕನಾಗಿ ನಾವು ಆತ್ಮಿಕವಾಗಿ ದುಡಿಬೇಕು ಅನ್ನುವಂಥದ್ದು ಹೇಳ್ತಾರೆ. ನೋಡಿ, ಮೈಗಳ್ಳನು ಹಿಡಿದ ಬೇಟೆಯನ್ನು ಬೇಯಿಸಲ್ಲ ಅವನು. ಕಾರಣ, ಆ ಬೇಯಿಸಕ್ಕೂ ಅವನು ಮೈಗಳ್ಳತನ ಮಾಡ್ತಾನೆ, ಆ ಥರ ಇರ್ತಾನೆ. ಆದರೆ ಚಟಿಕೆ ಚಟುವಟಿಕೆ ಉಳ್ಳವನಿಗೆ ಅಮೂಲ್ಯವಾದಂಥ ಸಂಪತ್ತು. ಅಂದರೆ ಯಾವಾಗಲೂ ಕೆಲಸ ಕಾರ್ಯ ಮಾಡ್ತಾಯಿದ್ರೆ ನಾವು ನಮಗೇನಾಗುತ್ತಂತೆ, ಅದರಿಂದ ಆಶೀರ್ವಾದಗಳು, ಸಂಪತ್ತುಗಳು ದೊರಕ್ತವೆ. ಅದೇ ರೀತಿಯಲ್ಲಿ ಆತ್ಮಿಕವಾಗಿ ನಾವು ಚಟುವಟಿಕೆಯಿಂದ ಇರೋದಾದರೆ ಜ್ಞಾನದ ಸಂಪತ್ತು, ಐಶ್ವರ್ಯ, ಪರಲೋಕದ ಎಲ್ಲ ಆಶೀರ್ವಾದಗಳು ನಮಗೆ ಸಿಗಲಿಕ್ಕೆ ಸಾಧ್ಯ ಆಗ್ತತೆ ಅನ್ನುವಂಥದ್ದು ನಾವು ನೋಡ್ತೀವಿ. ಜ್ಞಾನೋಕ್ತಿ ಇಪ್ಪತ್ತು ನಾಲ್ಕರಲ್ಲಿ ಹೇಳ್ತಾರೆ, ಮೈಗಳ್ಳ ಮಳೆಗಾಲದಲ್ಲಿ ಒಳ ಉಳಲ್ಲ, ಸುಗ್ಗಿಯನ್ನು ಅಪೇಕ್ಷೆ ಪಟ್ಟರೆ ಏನು ಫಲ ಸಿಗ್ತದ? ನೋಡ್ರಿ, ಮೈಗಳ್ಳತನ ಅವನು ಮಳೆಗಾಲದಲ್ಲಿ ಮಲ ಒಳ ಹೊಲವನ್ನು ಹುತ್ತು ಚೆನ್ನಾಗಿ ಬೆಳೆ ತೆಗಿಬೇಕು ತಾನೆ, ತೆಗೆದ್ರೆ ತಾನೇ ಅವನಿಗೆ ಫಲ ಸಿಗೋದು. ಆದರೆ ಸುಗ್ಗಿ ಕಾಲದಲ್ಲಿ ಹೋಗಿ ಅಯ್ಯೋ ನನಗೆ ಫಲ ಸಿಕ್ಕಲಿಲ್ಲ ಅಂತಂದರೆ ಅದು ಸಿಗುತ್ತಾ? ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಮತ್ತಾಯ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ನಮ್ಮ ಕರ್ತರು ಒಂದು ತಲಾಂತಗಳ ವಿಷಯದಲ್ಲಿ ಹೇಳ್ತಾರೆ. ಒಬ್ಬನಿಗೆ ಒಂದು, ಒಬ್ಬನಿಗೆ ಎರಡು, ಒಬ್ಬನಿಗೆ ಐದು ತಲಾಂತವನ್ನು ಕೊಟ್ಟಿರ್ತಾರೆ. ಅವರು ಮತ್ತೆ ಹೋಗಿ ಬಹುದಿನಗಳ ಮೇಲೆ ಬಂದು ತಲಾಂತಗಳನ್ನು ಕೇಳುವಾಗ ಎರಡು ತಲಾಂತ ಉಳ್ಳವನು ಡಬಲ್ ಮಾಡಿರ್ತಾನೆ, ಐದು ತಲಾಂತ ಉಳ್ಳವನು ಡಬಲ್ ಮಾಡಿರ್ತಾನೆ. ಬಲ ನಂಬಿಗಸ್ತ ಒಳ್ಳೆ ಆಳು ನೀವು, ನನ್ನ ದಣಿಯ ಸೌಭಾಗ್ಯದಲ್ಲಿ ನೀನು ಸೇರ್ಕೋ ಅಂತ ಹೇಳ್ತಾರೆ. ಅದೇ ರೀತಿ ಒಂದು ತಲಾಂತ ಉಳ್ಳವನಿಗೆ ಕೇಳಿದರೆ ಅವನೇನು ಮಾಡಿರ್ತಾನೆ, ಅದನ್ನು ಬಚ್ಚಿಟ್ಬಿಟ್ಟಿರ್ತಾನೆ. ಅದಕ್ಕೆ ಅವ್ರಿಗೆ ಹೇಳ್ತಾರೆ, ನೀನು ಕೆಟ್ಟ ಹಾಳು, ಸೋಮಾರಿ ನೀನು, ಮೈಗಳ್ಳ ನೀನು, ನಿನ್ನನ್ನು ನಿನಗೆ ಏನು ಪ್ರಯೋಜನ, ನೀನು ನನ್ನ ಹಣವನ್ನು ಸಾಹುಕಾರರಿಗೆ ಬಡ್ಡಿ ಹಾಕಿದರೆ ನಾನು ಅದನ್ನ ವಾಪಸ್ ತಗೊಳ್ತಿರ್ಲಿವ, ಅದರಿಂದ ನೀನು ಕೆಲಸಕ್ಕೆ ಬಾರ್ದವನು ಅಂತೇಳಿ ಅವನಿಗೆ ಕೈ ಕಾಲು ಕಟ್ಟಿ ಹೊರಗೆ ಹಾಕ್ತಾರೆ. ನೋಡಿದ್ರ, ಅವನಲ್ಲಿ ಇದ್ದಿದ್ದನ್ನು ಒಂದು ತಲಾಂತನ್ನು ತೆಗೆದು ಇನ್ನೂ ಉಳ್ಳವರಿಗೆ ತೆಗೆದುಕೊಡ್ತಾರೆ. ಆದರೆ ಹೇಳ್ತಾರೆ, ಇದ್ದಿದ್ದನ್ನು ತನ್ನಲ್ಲಿ ಏನಿದೆ ಅನ್ನೋದು ಅದನ್ನು ತೆಗೆದಲ್ಪಡ್ತದೆ, ಅದರಿಂದ ಇದ್ದವರಿಗೆ ಮತ್ತೂ ಹೆಚ್ಚಾಗ್ತತೆ ಅಂತ ಹೇಳ್ತಾರೆ. ಅದರಿಂದ ಸೋಮಾರಿತನ ಆದರೆ ಇರೋದು ಕಳಕಳ್ಬಿಡ್ತೀವಿ ನಾವು. ಆದ್ದರಿಂದ ನಾವು ಸೋಮಾರಿಗಳಾಗಿರದೆ ಯಾವಾಗಲೂ ಚಟಿ ಚಟುವಟಿಕೆ ಉಳ್ಳವರಾಗಿರೋಣ. ಯಾಕೆ ಅಂತಂದರೆ ನಮಗೆ ಸಂಕಟ ಕಾಲಗಳು ಬರುವಾಗ ನಾವು ಏನು ಕೆಲಸ ಕಾರ್ಯಗಳನ್ನು ಮಾಡೋಕ್ಕಾಗಲ್ಲ. ಆದ್ದರಿಂದ ಈಗಲಿಂದಲೇ ಯಾವಾಗಲೂ ದೇವರ ವಿಷಯಗಳಲ್ಲಿ ನಾವು ಲೌಕಿಕ ವಿಷಯಗಳಲ್ಲಿ ಎಷ್ಟು ಬೇಕೋ ಅಷ್ಟು ಮಾತ್ರ ಇರಬೇಕು. ನಮ್ಮ ಹೊಟ್ಟೆಪಾಡು, ನಮ್ಮ ಬಟ್ಟೆ, ನಮ್ಮ ಕುಟುಂಬದ ಅಗತ್ಯತೆಗಳಿಗೆ ಅಷ್ಟು ಮಾತ್ರ. ಆದರೆ ಉಳಿದ ಸಮಯಗಳನ್ನು ವ್ಯರ್ಥ ಮಾಡದೆ ದೇವರ ವಿಷಯಗಳಲ್ಲಿ ತೊಡಗಿಸಿಕೊಳ್ಳುವುದಾದರೆ ದೇವರ ಸಂಪತ್ತು, ದೇವರ ಆಶೀರ್ವಾದ, ದೇವರ ರಾಜ್ಯ ನಮಗೆ ದೇವರು ಏನು ಮಾಡ್ತಾರೆ, ಅದಕ್ಕೆ ತಕ್ಕ ರೀತಿಯಲ್ಲಿ ಫಲವನ್ನು ಕೊಟ್ಟು ನಡೆಸ್ತಾರೆ. ಇಂಥ ಅಮೂಲ್ಯವಾದ ವಾಗ್ದಾನವನ್ನು ಕೊಟ್ಟಂಥ ತಂದೆಯ ದೇವರಿಗೆ ನಾವು ಪ್ರೀತಿಯಿಂದ ರಕ್ಷಕನಾದ ಯೇಸು ಕ್ರಿಸ್ತರಿಗೂ ಕೃತಜ್ಞತೆಯನ್ನು ಸಲ್ಲಿಸೋಣ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಆಮೇನ್. Thank you brothers. ಹಾಗೆ ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ಒಂದು ವಿಡಿಯೋಗಳನ್ನು ದೇವರ ಕೃಪೆಯಿಂದ ನಾನು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದಕ್ಕೆ ನಿಮ್ಮೆಲ್ಲರ ಸಹಾಯ ತುಂಬ ಅಗತ್ಯ. ಯಾಕೆ ಅಂತಂದರೆ ನೀವು ಇದನ್ನೆಲ್ಲ ಕೇಳಿ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಇದರಿಂದ ನೀವು ಕೇಳ್ತಾ ಇದ್ದೀರಾ, ಇದು ಹೆಂಗೆ ಬರ್ತಾ ಇದೆ ಏನು ಅನ್ನೋಂಥದ್ದು ಕಮೆಂಟ್ಗಳನ್ನು ಹಾಕಿ ನನಗೆ ತಿಳಿಸ್ಬೋದು. ಏನಾದ್ರು ತಪ್ಪಿದರೆ ತಿದ್ದುಕೊಳ್ಳೋದಕ್ಕೆ ಅವಕಾಶ ಇರ್ತೈತೆ. ಅದೇ ರೀತಿಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜ್ಞಾನ ಬೇಕು ಅಂದರೆ ನಮ್ಮನ್ನು ಸಂಪರ್ಕಿಸುವುದಾದರೆ ಸತ್ಯವೇದದಲ್ಲಿರುವಂಥ ಹಲವಾರು ಗೂಢಾರ್ಥಗಳು, ಸಂಶಯಗಳು, ಸಮಾಧಾನಗಳು, ನಿಮಗೆ ಏನು ಬೇಕಾದರೂ ದೇವ್ರ ಕೃಪೆಯಿಂದ ಉತ್ತರವನ್ನು ನಾವು ಕೊಡುವರಾಗ್ತೇವೆ. ಆದ್ದರಿಂದ ನೀವು ಇದನ್ನು ಇಷ್ಟಪಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ ಅನ್ನೋದು ನನಗೆ ಗೊತ್ತಾಗೋದಕ್ಕೋಸ್ಕರ ಇದನ್ನು ಕೇಳ್ತಾ ಇದ್ದೀನಿ. ಹಾಗೆ ಇದನ್ನು ಕೇಳೋರು ಮಾತ್ರ ಆಗದೆ ಮತ್ತೆ ಮತ್ತೆ ನಿಮ್ಮ ಸಹೋದರ ಸಹೋದರಿಗಳಿಗೆ ಇದನ್ನು ಹಂಚಿಕೊಳ್ಳೋದಾದರೆ ಅನೇಕರು ಈ ಜ್ಞಾನ ಸತ್ಯವನ್ನು ತಿಳುವಳಿಕೆಗೆ ಬಂದು ದೇವರ ಕೃಪೆಗೆ, ದೇವರ ಆಶೀರ್ವಾದಕ್ಕೆ ಪಾತ್ರರಾಗ್ತಾರೆ. ಹಾಗೂ ನನಗೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೇವರ ಸೇವೆ ಮಾಡೋದಕ್ಕೆ ನಿಮ್ಮೆಲ್ಲರ ಪ್ರಾರ್ಥನೆಯನ್ನು ನಾನು ಅಗತ್ಯವಾಗಿ ಕೇಳಲಿಕ್ಕೆ ಇಷ್ಟಪಡ್ತೀನಿ. Thank you brothers.